ನಮ್ಮ ಶಾಲೆ ಶಾಲೆಯಲ್ಲೂ ಕೂಡ ಗ್ರಂಥಾಲಯ ಗ್ರಂಥಾಲಯವಿದೆ. ಇದರಲ್ಲಿ ಸುಮಾರು ಒಂದು ಸಾವಿರದ ಆರುನೂರು ಪುಸ್ತಕಗಳಿವೆ. ನಮ್ಮ ನಮ್ಮ ಶಾಲಾ ಗ್ರಂಥಾಲಯದಲ್ಲಿ ಸಾಹಿತ್ಯ, ಕಲೆ, ವಿಜ್ಞಾನ, ತಂತ್ರಜ್ಞಾನ ತಂತ್ರಜ್ಞಾನ.
ಗ್ರಂಥಗಳಿಲ್ಲದ ಕೋಣೆ ಆತ್ಮವಿಲ್ಲದ ದೇಹವಿದ್ದಂತೆ ಎಂಬ ಮಾತು ಅಕ್ಷರಶಃ ಗ್ರಂಥಾಲಯದ ಮಹತ್ವವನ್ನು ಹೇಳುತ್ತದೆ. ಉತ್ತಮ ಗ್ರಂಥಗಳು ಗುರುವಿನಂತೆ ಮಾರ್ಗದರ್ಶನ ಹಾಗೂ ಗೆಳೆಯನಂತೆ ಸಲಹೆ ನೀಡುತ್ತದೆ.
ಮಹಾಶಿವರಾತ್ರಿ, ಯುಗಾದಿ ಹಬ್ಬ, ನಾಗರ ಪಂಚಮಿ, ಗಣೇಶ ಚತುರ್ಥಿ, ರಕ್ಷಾಬಂಧನ, ಶ್ರೀರಾಮನವಮಿ, ಕೃಷ್ಣ ಜನ್ಮಾಷ್ಟಮಿ, ರಂಜಾನ್, ಬಕ್ರೀದ್, ಮೊಹರಂ, ಬುದ್ಧ ಪೂರ್ಣಿಮಾ, ಮಹಾ.
ಕಾರ್ಯಕ್ರಮ. ನನ್ನ ಹೆಸರು ಅಂಕಿತಾ ಪ ಫಕೀರಸ್ವಾಮಿಮಠ. ನಾನು ಓದುತ್ತಿರುವ ನಾಲ್ಕನೇ ತರಗತಿ. ಮಹನೀಯರ ಹೆಸರು ಓದು ಬ ಬಯಸುತ್ತೇನೆ. ಶ್ರೀ ಗು ಗುರುಸಿದ್ದಪ್ಪ ವಿಭೂತಿ, ಶ್ರೀ ಹನುಮಂತಪ್ಪ ಉಪ್ಪಾರ್, ಶ್ರೀ ಶಿವಲಿಂಗಪ್ಪ ಮಟ್ಟಿ, ಶ್ರೀ ಬ ಪರಮೇಶ್ವರಪ್ಪ, ಶ್ರೀ ರುದ್ರಪ್ಪ ವಿಪ ವಿಜಾಪುರ್, ಶ್ರೀ ಸೋಮಪ್ಪ ಕಾಡಣ್ಣವರ್, ಶ್ರೀ ಸಿದ್ದಪ್ಪ ಬೆಣ್ಣಿ, ಶ್ರೀ ಈಶಪ್ಪ ಕರಿಕಟ್ಟಿ, ಶ್ರೀ ಈರಪ್ಪ ಕರಿಕಟ್ಟಿ, ಶ್ರೀ ಗಂಗಮ್ಮ ಕರಿಕಟ್ಟಿ, ಶ್ರೀ ಗೌಡಪ್ಪ ಮುದ್ದಿನಗೌಡ. ಶ್ರೀ ಮ ಮಲ್ಲ ಮಲ್ಲಪ್ಪ ಕಟ್ಟಿಗಿ ಕಟ್ಟಿ, ಶ್ರೀ ರಾಯಪ್ಪ ಕರೆಣ್ಣವರ್, ಶ್ರೀ ಯಲ್ಲಪ್ಪ ಕೊಳಲ್, ಶ್ರೀ ಕಲ್ಲಪ್ಪ ಹಲ್ ಹಲಗಟ್ಟಿ ಹಿರಿಯ, ಶ್ರೀ ಸಿದ್ದಪ್ಪ ವಿಭೂತಿ, ಶ್ರೀ ಮೂಗಬಸಪ್ಪ ಕರೆಣ್ಣವರ್, ಶ್ರೀ ಬಸಪ್ಪ ಕರೆಣ್ಣವರ್, ಶ್ರೀ ಬಸಪ್ಪ ಶಿವಬಸಪ್ಪ ಕಟ್ಟಿಮನಿ, ಸಾತಿರಯ್ಯ ಫಕೀರಸ್ವಾಮಿಮಠ, ಸಾತ್ವೀರಾಯ ಸಾತ್ವೀರಯ್ಯ ಫಕೀರಸ್ವಾಮಿಮಠ, ಶ್ರೀ ರಾಮಪ್ಪ ಚವಾಣ್, ಶ್ರೀ ಬಾಳಪ್ಪ ಮುದ್ದಿನಗೌಡ್, ಶ್ರೀ ಬಸಪ್ಪ ಕಳಕೋ ಕಡಕೋಳ್, ಶ್ರೀ ಕಲ್ಲಪ್ಪ ಕಟ್ಗಿ, ಶ್ರೀ ಸ ಶಂಕರಪ್ಪ ಕಾನ್ಗೇರ್, ಶ್ರೀ the Dyamappa Suttagatti, Shri ಗು ಗುರಪ್ ಗುರಪ್ಪ ಅಂಗಡಿ, ಶ್ರೀ ಚನ್ನಪ್ಪ ಬೆಳವಡಿ, ಶ್ರೀ ಬಸಪ್ಪ ಉತ್ತಕಲ್ ಉನ್ಕಲ್ ಹಿರಿಯರು, ಶ್ರೀಮತಿ ಗದಿಗೆಮ್ಮ ಬಸರ್ಗಿ, ಶ್ರೀಮತಿ ಪಾರ್ವತೆ ಪಾರ್ವತ್ಮ ಪಾರ್ವತ್ಯಮ್ಮ ಕೊಡ್ಚಾಳ್ಮಠ, ಶ್ರೀಮತಿ ನೀಲವ್ವ ಮುದ್ದನ್ಗೌಡ್, ಶ್ರೀ ಮ ಶ್ರೀಮತಿ ಮುಷವ್ವ ದುದ್ದಾಳ್ ಮುಷಮ್ಮ ದುದ್ದಾಳ್, ಶ್ರೀಮತಿ ದೊಡ್ಡ ದೊಡ್ಡಮ್ಮ ಮುದ್ದನ್ಗೌಡ್, ಶ್ರೀಮತಿ ಕೊ ಮಕ್ತುಂಬಿ ತೊಂಡೆಕಾನ್, ಶ್ರೀಮತಿ ಅಂಜಪ್ಪ ಕರಿಕಟ್ಟಿ, ಶ್ರೀಮತಿ ಕಾಳಮ್ಮ ಗೊರವಕೊಳ್ ಗೊರವನ್ಕೊಳ್, ಶ್ರೀಮತಿ ಜಾನಕಿಬಾಯಿ ಕಾಳಿ, ಶ್ರೀ ಸಿದ್ದಪ್ಪ ಯಾದ ದಂಪತಿಗಳು, ಶ್ರೀ ಹಸನ ಸಾಬ ಹಸನ್ ಸಾಬ್ ನದಾಫ್. ಧನ್ಯವಾದಗಳು.